ಕಾರ್ಮಿಕರ ಸಂಘಟನೆಗಳಿಂದ ವಿಶ್ವ ಕಾರ್ಮಿಕರ ದಿನಾಚರಣೆ ಆಚರಿಸಲಾಯಿತು. ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ PR Suryanarayana ಕಾರ್ಮಿಕ ದಿನಾಚರಣೆಯ ಬಹಿರಂಗ ಸಭೆ ಉದ್ಘಾಟಿಸಿ, ದುಡಿಯುವ ವರ್ಗದ ರೈತ ಮತ್ತು ಕಾರ್ಮಿಕರಿಗೆ ಆಳುವ ಸರ್ಕಾರಗಳು ಗೌರವ ನೀಡುತ್ತಿಲ್ಲ. ಕಾರ್ಪೊರೇಟ್ ಬೆಂಬಲಿತ ನೀತಿಗಳನ್ನು ಜಾರಿಗೊಳಿಸುವ ಸರ್ಕಾರಗಳು ರೈತ ಮತ್ತು ಕಾರ್ಮಿಕರು ಬೀದಿಗೆ ಬರುವಂತೆ ಮಾಡಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದರು. ಅನೇಕ ಹೋರಾಟಗಳ ಪ್ರತಿಫಲದಿಂದ ಭಾರತದ ಕಾರ್ಮಿಕರು ಪಡೆದುಕೊಂಡಿದ್ದ ಕಾರ್ಮಿಕ ಕಾನೂನುಗಳನ್ನು ಕೇಂದ್ರ ಸರ್ಕಾರ ವಜಾಗೊಳಿಸಿ ಕಾರ್ಮಿಕ ಸಂಹಿತೆಗಳನ್ನು ಅನುಷ್ಠಾನಕ್ಕೆ ತರುವ ಪ್ರಯತ್ನ ಮಾಡಿದ್ದಾರೆ. ಇದರಿಂದ ಕಾರ್ಮಿಕರಿಗೆ ಕನಿಷ್ಠ ರಕ್ಷಣೆಯೂ ಸಿಗದೆ ಮತ್ತಷ್ಟು ಸಂಕಷ್ಟಗಳನ್ನು ಎದುರಿಸುವಂತಾಗಿದೆ. ಕಾರ್ಮಿಕರು ಬಲಿಷ್ಠ ಹೋರಾಟಗಳನ್ನು ಕಟ್ಟುವ ಮೂಲಕ ತಮ್ಮ ಹಕ್ಕುಗಳನ್ನು ರಕ್ಷಿಸಿಕೊಳ್ಳಬೇಕಾಗಿದೆ ಎಂದರು. ಸಿಪಿಎಂ ಪಕ್ಷದ ನಾಯಕರಾದ ಪಾತ್ಕೋಟ ನವೀನ್ ಕುಮಾರ್ ಮಾತನಾಡಿ, ಅಸಂಘಟಿತ ಕಾರ್ಮಿಕರಾದ ಗ್ರಾಮ ಪಂಚಾಯಿತಿ, ಅಂಗನವಾಡಿ, ಬಿಸಿಯೂಟ, ಆಶಾ, ಹಮಾಲಿ, ಕಟ್ಟಡ ನಿರ್ಮಾಣ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ, ಕನಿಷ್ಠ ವೇತನ ಇಲ್ಲದೆ ಅಭದ್ರತೆಯಲ್ಲಿ ದುಡಿಯುತ್ತಿದ್ದಾರೆ. ಸರ್ಕಾರಿ ನೌಕರರಿಗೆ ಬೆಲೆ ಏರಿಕೆ ಸೂಚ್ಯಂಕ ಅನುಗುಣವಾಗಿ ವೇತನ ಹೆಚ್ಚಳ ಆಗುತ್ತದೆ. ಅಸಂಘಟಿತ
ವಿರುದ್ಧ ಹೋರಾಟಗಳನ್ನು ನಡೆಸಿರುವಂತದ್ದು ನಾವೆಲ್ಲರೂ ಕೂಡ ನೋಡಿರುವಂತದ್ದು. ಕೈಗಾರಿಕೆಗಳಲ್ಲಿ ಕೆಲಸ ಮಾಡುತ್ತಿರುವಂತ ಕಾರ್ಮಿಕರು 8 ಗಂಟೆ ಸಮಯ ಕಾರ್ಮಿಕರಾಗಿ ನಾವು ಕೆಲಸ ಮಾಡ್ತೇವೆ, 8 ಗಂಟೆಗಳ ಕಾಲ ವಿಶ್ರಾಂತಿ ಬೇಕು, 8 ಗಂಟೆಗಳ ಕಾಲ ಮನೋರಂಜನೆ ಬೇಕು ಅಂತೇಳಿ ಹೋರಾಟಗಳನ್ನ ಮಾಡಿದಂತ ಸಂದರ್ಭದಲ್ಲಿ ಈ ದೇಶದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತ ಬ್ರಿಟಿಷರು ಈ ಕಾರ್ಮಿಕರು ಒಂದಾಗಿ ಹೋರಾಟಗಳು ಮಾಡಿದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಅತಿ ಶೀಘ್ರದಲ್ಲೇ ನಾವು ಕೊಡಬೇಕಾಗುತ್ತೆ. ಹಾಗಾಗಿ ಈ ಕಾರ್ಮಿಕರ ಹೋರಾಟಗಳನ್ನ ದಮನ ಮಾಡಬೇಕು ಅಂತೇಳಿ ಬ್ರಿಟಿಷರು ಒಂದು ಕಡೆ ಸಂಚು ಮಾಡಿದ್ರೆ, ಮತ್ತೊಂದು ಕಡೆ ಈ ದೇಶಕ್ಕೆ ಅನ್ನ ಕೊಡುವಂತ ರೈತರು, ಎಲ್ಲ ರೈತರಿಗೂ ಭೂಮಿ ಸಿಗಬೇಕು, ಆ ಭೂಮಿಯಲ್ಲಿ ಬೆಳೆದಂತ ಎಲ್ಲ ದವಸ ಧಾನ್ಯಗಳಿಗೂ ಕೂಡ ರೇಟ್ ಸಿಗಬೇಕು ಅಂತೇಳಿ ಹೋರಾಟಗಳು ಮಾಡಿದ್ರೆ ಅವರನ್ನು ಕೂಡ ದಮನ ಮಾಡುವಂತ ಒಂದು ಕೆಲಸ ಬ್ರಿಟಿಷರ ಆಳ್ವಿಕೆ ನಡೆಸಿತು.
ಜಗತ್ತಿನಲ್ಲಿ ಕೈಗಾರಿಕಾ ಮನುಷ್ಯನ ದಿನನಿತ್ಯದ ಅವಶ್ಯಕತೆಗಳನ್ನ ಪೂರೈಸಲಿಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಕ್ರಾಂತಿ ಆಗುತ್ತೆ, ಕೈಗಾರಿಕಾ ಕ್ರಾಂತಿ ಆಗುತ್ತೆ. ಆ ಕೈಗಾರಿಕಾ ಕ್ರಾಂತಿಯ ಭಾಗವಾಗಿಯೇ ಇಡೀ ಜಗತ್ತಿನಲ್ಲಿ ಕಾರ್ಮಿಕರು ಉದಯ ಆಗ್ತಾರೆ. ಯಾವ ಊಳಿಗಮಾನ್ಯ ಪದ್ಧತಿಯಲ್ಲಿ ಶ್ರೀಮಂತನ ಹತ್ರ ಕೆಲಸ ಮಾಡ್ತಾ ಇದ್ದಂತ ಅಥವಾ ಯಾರು ಭೂಸ್ವಾಮಿಗಳ ಹತ್ರ ಕೆಲಸ ಮಾಡ್ತಾ ಇದ್ದಂತ ಒಂದು ವಿಭಾಗ ಇತ್ತು, ಅವರೇ ಮುಂದಿನ ಈ ಒಂದು ಕ್ರಾಂತಿಕಾರಿ ಬದಲಾವಣೆಯಲ್ಲಿ ಕಾರ್ಮಿಕರಾಗಿ ಮುಂದೆ ಅವರು ಬದಲಾವಣೆ ಆಗ್ತಾರೆ. ಯಾರು ಕಾರ್ಮಿಕರಾಗಿ ಬದಲಾವಣೆ ಆದಂತ ಜನ ಅವರಿಗೆ ಒಂದು ರೀತಿಯಲ್ಲಿ ರೆಸ್ಟ್ ಇಲ್ಲದೆ, ವಿಶ್ರಾಂತಿ ಇಲ್ಲದಂತ ದುಡಿಮೆ ದುಡಿಬೇಕಾಗುತ್ತೆ. ಆವಾಗ ನಮಗೆ ದಿನದ 24ಕ್ಕೆ ಸಾಧ್ಯ ಇಲ್ಲ. ಅದರಲ್ಲಿ ನಾವು 8 ಗಂಟೆ ಮಾತ್ರ ಕೆಲಸ ಮಾಡ್ತೀವಿ. ಇನ್ನು 8 ಗಂಟೆ ನಮಗೆ ನಿದ್ದೆ ಮಾಡ್ಲಿಕ್ಕೆ ಬೇಕು. ಮತ್ತೊಂದು 8 ಗಂಟೆ ನಾವು, ನಮ್ಮ ಮಕ್ಕಳು, ನಮ್ಮ ಕುಟುಂಬ, ನಮ್ಮ ಈ ಸಮಾಜದ ಜೊತೆಗೆ ನಾವು ಎಲ್ಲರೊಟ್ಟಿಗೆ ವಿಚಾರಗಳನ್ನು ಹಂಚ್ಕೊಂಡು ಬದುಕಲಿಕ್ಕೆ ಬೇಕಂತ ಸಮಯ ಬೇಕಾಗಿದೆ ಅಂತೇಳಿ ಈ 24 ಗಂಟೆ ಸಮಯವನ್ನ ಮೂರು ಭಾಗಗಳನ್ನಾಗಿ ಮಾಡಿ 8 ಗಂಟೆಗೆ ಮಾತ್ರ ಕೆಲಸ ಅಂತಕ್ಕಂಥ ಬೇಡಿಕೆಯನ್ನ ಇಟ್ಟು ಹೋರಾಟ ನಡೆಸಿದ್ದೆ. ಆಗಲೇ ಉದ್ಘಾಟನೆ ಮಾಡುವಂತ ಸಂದರ್ಭದಲ್ಲಿ ಈಶ್ವರಮ್ಮ ಅವ್ರು ಹೇಳ್ತಾ ಇದ್ರು, ಏನಂತ, 1886ರಲ್ಲಿ, ಅವಾಗ 1886ರಲ್ಲಿ ಮೊಟ್ಟ ಮೊದಲಿಗೆ ಅಮೆರಿಕದ ಚಿಕಾಗೋ ನಗರದಲ್ಲಿ ಅಲ್ಲಿನ ಕಾರ್ಮಿಕರು ಹೋರಾಟಕ್ಕೆ ಇಳೀತಾರೆ. ಮೇ 1ನೇ ತಾರೀಕು ಹೋರಾಟಕ್ಕೆ ಇಳೀತಾರೆ. ನಮಗೆ 8 ಗಂಟೆ ಮಾತ್ರ ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಇದೆ, ಅದಕ್ಕಿಂತ ಹೆಚ್ಚು ಮಾಡೋದಿಲ್ಲ.